ಬೇಕರಿ ತಿಂಡಿ ತಿನ್ನೋ ಮುನ್ನ ಎಚ್ಚರ ಎಚ್ಚರ. ಈ ಬೇಕರಿ ನೋಡಿದ್ರೆ ತಿಂದಿದ್ದೆಲ್ಲ ವಾಂತಿ ಆಗೋದು ಫಿಕ್ಸ್, ಅಲ್ಲೇ ವಾಮಿಟ್ ಆಗ್ಬಿಡುತ್ತೆ. ಆ ಬೇಕರಿಲಿ ತಿಂದಿದ್ದು ಆಮೇಲೆ ನಾವು ಒಳಗಡೆ ಹೋಗಿ ಅಲ್ಲಿ ಕ್ಲೀನ್ ಯಾವ ರೀತಿ ಆಗಿದೆ ಅಂತ ನೋಡಿದ್ರೆ ಖಂಡಿತ ವಾಕರಿಕೆ ಬರೋದು ಗ್ಯಾರಂಟಿ. ಯಾಕಂದರೆ ಬೇಕರಿಯಿಂದ ತಂದಿದ್ದ ಕೇಕನ್ನು ತಿಂದು ಮಗು ಅಸ್ವಸ್ಥ ಆಗಿದೆ. ಮಗು ತಂದೆಯಿಂದ ಬೇಕರಿ ಮಾಲೀಕನಿಗೆ ಫುಲ್ ಫುಲ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ನೋಡಿ, ಬೇಕರಿ ತಿನಿಸುಗಳನ್ನು ತಿನ್ನುವಂಥವ್ರು ನೋಡಲೇಬೇಕಾದಂಥ ಸ್ಟೋರಿ ಇದು. ಯಾಕೆಂದರೆ ಬಾಯಿ ಚಪ್ಪಿರ್ಸೋಕೆ ಅಥವಾ ಸ್ವೀಟ್ ಆಗಿರುತ್ತೆ, ಕಲರ್ಫುಲ್ ಆಗಿರುತ್ತೆ ಕೇಕು, ಅದು ಇದು ಅಂತ ತಿಂತಾ ಇರ್ತಾರೆ. ಒಳಗಡೆ ಹೋಗಿ ನೋಡ್ಬೇಕು, ಹಣೆ ಬರಹ ಗೊತ್ತಾಗುತ್ತೆ. ಅಲ್ಲಿ ಏನು ಹಾಕಿ ಮಾಡ್ತಾ ಇದ್ದಾರೆ, ಎಷ್ಟು ದಿನದ್ದು, ಕಾಲಲ್ಲಿ ತುಳಿತಾ ಇದ್ದಾರಾ, ಕೈಯಲ್ಲಿ ಕಿವಿಸ್ತಾ ಇದ್ದಾರಾ, ಬೆವರೆಲ್ಲ ಮಿಕ್ಸ್ ಮಾಡ್ತಿದ್ದಾರಾ. ಯಾಕಂದರೆ ನಾವು ನೋಡ್ತಾ ಇರ್ತೀವಿ ಸೋಷಿಯಲ್ ಮೀಡ್ಯಾದಲ್ಲಿ ಕೆಲವು ವಿಡಿಯೋಗಳು ವಿಡಿಯೋಗಳು ನೋಡಿದ್ರೆ ತಿನ್ನಲೇಬಾರ್ದಪ್ಪ ವ್ಯಾಕ್ ಅಂತ ಅನಿಸುತ್ತೆ. ಹಾಗಾಗಿ ಇಲ್ಲೊಂದು ಘಟನೆ ಆಗಿದೆ ನಾಗಮಂಗಲದಲ್ಲಿ. ಆ ಮಗು ಆ ಆ ಒಂದು ಕೇಕನ್ನು ತಿಂದು ಅಸ್ವಸ್ಥ ಆಗಿತ್ತು. ಮಗಳಿಗಾಗಿ ಕೇಕನ್ನು ತಂದಿರ್ತಾರೆ ಆನಂದ್. ಕೇಕ್ ತಿಂದ ಕೆಲ ಹೊತ್ತಲ್ಲೇ ಮಗು ಅಸ್ವಸ್ಥಗೊಳ್ಳುತ್ತೆ. ತಕ್ಷಣ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಕೊಡಿಸ್ತಾರೆ ತಂದೆ. ಫುಡ್ ಪಾಯ್ಸನ್ನಿಂದ ಅಸ್ವಸ್ಥ ಅಂತ ವೈದ್ಯರ ಮಾಹಿತಿ ಕೊಡ್ತಾರೆ. ಬಳಿಕ ಮನೆಗೆ ತಂದಿದ್ದ ಕೇಕ್ ಪರಿಶೀಲನೆ ವೇಳೆ ಹುಳುಗಳು ಪತ್ತೆ ಆಗ್ಬಿಡ್ತವೆ. ಬೇಕರಿಗೆ ಹೋಗಿ ಕಿಚನ್ ಪರಿಶೀಲಿಸಿದ್ರು ಆನಂದ್ ಹಾಗೆ ಸ್ನೇಹಿತರು. ಗಬ್ಬು ನಾರ್ತಾ ಇತ್ತು ಕಿಚನ್. ಬೇಕರಿ ಮಾಲೀಕನನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸ್ಥಳಕ್ಕೆ ಪುರಸಭಾಧಿಕಾರಿಗಳು, ವೈದ್ಯಾಧಿಕಾರಿಗಳು ಭೇಟಿ ಕೊಟ್ಟರು. ಬೇಕರಿ ಅವ್ಯವಸ್ಥೆ ಕಂಡು ಬೀಗ ಜಡಿದಿದ್ದಾರೆ ಅಧಿಕಾರಿಗಳು.
ನೀನು ಏನ್ ತುಪ್ಪ ಮಡಿಕೊಂಡಿದ್ಯಪ್ಪ? ಏಯ್, ನೀವ್ ಎಲ್ಲಿಂದನೋ ಬಂದಿರ್ತೀರ, ಏನೋ ಮಾಡ್ಕೋತೀರ, ನಿಮ್ ಜೀವನ ನಿಮ್ ದುಡ್ಡು ಕೊಟ್ಟಿರೋದು ಇದ್ರದ್ದೇ ಇದು. ಇದನ್ನ ಇನ್ನೂ ಮಡಿಕೊಂಡವನೆ ಫ್ರಿಜ್ಜಲ್ಲಿ. ಅದ್ರಲ್ಲಿ ಧೂಳ್ ಬೀಳ್ತದೋ ಇನ್ನೊಂದು ಬೀಳ್ತದೋ. ಹಾ,
ಏ ಗುರು, ಅವ್ನು ಯಾರು ಹೆಲ್ತ್ ಇನ್ಸ್ಪೆಕ್ಟ್ರ್ ಬರ ಗುರು.
ಆಮೇಲೆ ಗುರು ಇವ್ರದ್ದು ಇದೆಲ್ಲ ಇಲ್ಲಿಂದ ಟಿ ವಿಗೆ ಮಾಡಿರೋಂಥ ಪೇಸ್ಟ್ರಿ ಕೇಕ್ಗಳು ಕಾವೇರಿ ಬೇಕ್ರಿ ನಾಗಮಂಗ್ಲದಲ್ಲಿ.
ನೀನು ಯಾವತ್ತು ತಗೊಂಡೋಗಿದ್ದೆ?
ನೋಡಿ, ನಾನು ನಿನ್ನೆ ರಾತ್ರಿ ತೊಗೊಂಡೋದೆ, ನನ್ನ ಮಗಳಿಗೆ ಹುಷಾರಿಲ್ಲ ತಿನ್ಸ್ಬಿಟ್ಟು.
ನೀನು ಯಾವತ್ತು ತಗೊಂಡು
ಇವರು ಅಂಗಡಿ ಕ್ಲೋಸ್ ಮಾಡ್ತಾ ಇದ್ದಾರಂತೆ. ಅಂಗಡಿ ಕ್ಲೋಸ್ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಇವರು ಈ ಥರ ಎಲ್ಲನೂ ಮಿಕ್ಕಿರೋದು ಪಕ್ಕಿರೋದು ಎಲ್ಲನೂ ಸೇಲ್ ಮಾಡ್ತಾ ಇದ್ದಾರಂತೆ.
ಒಂದು ವರ್ಷ ಎರಡು ತಿಂಗಳು ಆಗೋದು.
ಅದಕ್ಕೆ ಈ ಓನರು ಉದಾಹರಣೆ ಕೊಡ್ತಾ ಇದ್ದಾರೆ, ಇಲ್ಲ ನಾವು ಕ್ಲೋಸ್ ಮಾಡ್ಬಿಡ್ತಾ ಇದ್ದೀವಿ ಅಂತ. ಕ್ಲೋಸ್ ಮಾಡೋಕ್ಕೋಸ್ಕರ ಇದು ಫ್ರಿಜ್ಜಲ್ಲಿರೋ ಐಟಮ್ಗಳನ್ನೆಲ್ಲ ನಮಗೆ ಕೊಟ್ಟು ಈ ಥರ ನನ್ನ ಮಗಳಿಗೆ ಹುಷಾರಿಲ್ಲ ಇವಾಗ. ನೋಡಿ, ಇವರೇ ಮಹೇಂದ್ರ ಅಂದ್ಬಿಟ್ಟು ಓನರು ಮಾಡಿರೋಂಥ ಪೇಸ್ಟ್ರಿ ಕೇಕ್ಗಳು ಕಾವೇರಿ ಬೇಕ್ರಿ ನಾಗಮಂಗ್ಲದಲ್ಲಿ.
ಮತ್ತಷ್ಟು ಮಾಹಿತಿ ಶಶಿಕುಮಾರ್ ನೀಡ್ತಾರೆ. ಶಶಿಕುಮಾರ್, ನೋಡ್ತಾ ಇದ್ದೀವಿ ನಾಗಮಂಗಲದಲ್ಲಿನ ಈ ಕಾವೇರಿ ಬೇಕರಿಯ ಅವ್ಯವಸ್ಥೆ ನಿಜಕ್ಕೂ ವಾಂತಿ ಬರೋ ಥರ ಇದೆ ಅಂತ ಅನಿಸ್ತಾ ಇದೆ ಆ ದೃಶ್ಯಗಳಲ್ಲಿ ನೋಡ್ತಾ ಇದ್ರೆ. ಜನರು ಎಚ್ಚೆತ್ಕೊಳ್ಬೇಕು ಅಂತ, ಯಾಕಂದ್ರೆ ಕಲರ್ಫುಲ್ ಆಗಿದೆ, ಟೇಸ್ಟಿ ಆಗಿದೆ, ಬಾಯಿ ಚಪ್ಪರ್ಸೋಕೆ ಅದು ಇದು ಅಂತೇಳಿ ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಬಟ್ ಅಧಿಕಾರಿಗಳು ಖಡಕ್ ಆದಂಥ ಒಂದು ಎಚ್ಚರಿಕೆಗಳನ್ನು ಕೊಡಬೇಕು ಅಂತ ಅನ್ಸುತ್ತೆ, ಕಂಪ್ಲೀಟ್ ಆಗಿ ಎಲ್ಲ ಕಡೆಗಳಲ್ಲೂ ಕೂಡ ದಾಳಿಯನ್ನು ಮಾಡಿ.
ನಿಜವಾಗ್ಲೂ ಪ್ರಭು, ಯಾಕಂತ ಹೇಳಿದ್ರೆ ಇಂಥ ಘಟನೆಗಳು ಆಗಿಂದಾಗೆ ಮರುಕಳಿಸ್ತಾನೆ ಇದೆ. ಆದ್ರೂ ಕೂಡ ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಎಲ್ಲಿದ್ದಾರೆ ಅನ್ನೋದೇ ಪ್ರಶ್ನೆಯಾಗಿ ಕಾಡ್ತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಆಹಾರ ಸುರಕ್ಷತಾ ಪ್ರಾಧಿಕಾರ ಅನ್ನೋದಿದೆ, ಮತ್ತೆ ಆಹಾರ ಸುರಕ್ಷತಾ ಪ್ರಾಧಿಕಾರ ಜೊತೆಗೆ ಸ್ಥಳೀಯ ಸಂಸ್ಥೆಗಳಲ್ಲೂ ಕೂಡ ಆಹಾರ ಗುಣಮಟ್ಟವನ್ನ ಕಾಪಾಡತಕ್ಕಂತ, ಅದನ್ನ ಇನ್ಸ್ಪೆಕ್ಷನ್ ಮಾಡ್ತಕ್ಕಂಥ ಅಧಿಕಾರಿಗಳು, ವಿಭಾಗಗಳು ಕೂಡ ಇರ್ತಾರೆ. ಆದ್ರೆ ಅವರೆಲ್ಲರೂ ಕೂಡ ಏನ್ ಮಾಡ್ತಾರೆ, ಅವ್ರ ಕಾರ್ಯಕ್ಷಮತೆ ಎಷ್ಟಿದೆ ಅನ್ನೋದಕ್ಕೆ ಇದು ಸ್ಪಷ್ಟ ಉದಾಹರಣೆ ಅಂದ್ರೂ ಕೂಡ ತಪ್ಪಲಾರದು. ಇಂಥ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಮಂಡ್ಯದ ನಾಗಮಂಗಲ ಪಟ್ಟಣದಲ್ಲಿ. ನಾಗಮಂಗಲ ಪಟ್ಟಣದಲ್ಲಿರ್ತಕ್ಕಂಥ ಕಾವೇರಿ ಬೇಕರಿನಲ್ಲಿ ಒಂದು ಪೇಸ್ಟ್ರಿ ಕೇಕ್ ಅನ್ನ ನಿನ್ನೆ ಆನಂದ್ ಅವರು ತಮ್ಮ ಮಗಳಿಗೆ ಅಂತೇಳಿ ಕೊಂಡೋಗಿರ್ತಾರೆ. ಆ ಕೇಕ್ ಅನ್ನ ತಿಂದಂತ ಸ್ವಲ್ಪ ಹೊತ್ತಿನಲ್ಲೇ ಆಕೆಯ ಮಗಳು, ಅಂದ್ರೆ ಆನಂದ್ ಅವರ ಮಗಳು ಅಸ್ವಸ್ಥರಾಗಿರ್ತಕ್ಕಂಥದ್ದು. ತಕ್ಷಣ ಆಕೆಯನ್ನ ಆಸ್ಪತ್ರೆಗೆ ದಾಖಲು ಮಾಡಿದಂತ ಸಂದರ್ಭದಲ್ಲಿ ಫುಡ್ ಪಾಯ್ಸನ್ ಇದಾಗಿ ಈ ಘಟನೆ ನಡೆದಿದೆ ಅಂತೇಳಿ ಆ ವರದಿಯನ್ನ ಕೊಡ್ತಾರೆ. ತಕ್ಷಣ ಹ್ಮ್ ಆನಂದ್ ಅವರು ಏನು ತಾವು ಖರೀದಿ ಮಾಡಿದಂತ ಕೇಕ್ ಅನ್ನ ಬೇಕರಿಗೆ ಹೋಗ್ತಾರೆ. ಬೇಕರಿಗೆ ಹೋಗಿ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಕೇಕ್ ತುಂಬಾ ಹುಳ ಮಿಶ್ರಿತ ಕೇಕ್ ಗಳಿರೋದು ಕೂಡ ಕಂಡು ಬರುತ್ತೆ. ತಕ್ಷಣ ಎಚ್ಚೆತ್ತಂತ ಆನಂದ್ ಅವರು ಬೇಕರಿ ಮಾಲೀಕರನ್ನ ತರಾಟೆಗೆ ತೆಗೆದುಕೊಳ್ತಾರೆ. ಅಷ್ಟಕ್ಕೆ ಸೀಮಿತವಾಗೋದಿಲ್ಲ, ಸ್ಥಳೀಯರನ್ನು ಕೂಡ ಸೇರಿಸ್ತಾರೆ. ಜೊತೆಗೆ ಅಲ್ಲಿರ್ತಕ್ಕಂಥ ಕಿಚನ್ ಅನ್ನ ನೋಡಿದಂತ ಸಂದರ್ಭದಲ್ಲಿ ಗಬ್ಬು ನಾರುವಂತ ಆ ಏನು ಅಶುಚಿತ್ವ ತಾಂಡವಾಡ್ತಿರ್ತಕ್ಕಂಥದ್ದು ಕೂಡ ಬೆಳಕಿಗೆ ಬರ್ತದೆ. ಅಷ್ಟೇ ಅಲ್ಲ, ಅವಧಿ ಮೀರಿದಿರ್ತಕ್ಕ ಮೀರಿರ್ತಕ್ಕಂಥ ಆಹಾರ ಪದಾರ್ಥಗಳು ಮತ್ತು ಆಹಾರ ಸಾಮಗ್ರಿಗಳನ್ನ ಈಗ ಈತ ಬಳಕೆ ಮಾಡ್ತಿದ್ದ ಅನ್ನೋದು ಕೂಡ ಬೆಳಕಿಗೆ ಬಂದಿರತಕ್ಕಂಥದ್ದು. ಸಂಬಂಧಪಟ್ಟಂತೆ ಈಗಾಗಲೇ ಆ ಸ್ಥಳೀಯ ಪ್ರಾಧಿಕಾರದ ಅಧಿಕಾರಿಗಳು ಅಂದ್ರೆ ಪುರಸಭೆ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಕೂಡ ಸ್ಥಳಕ್ಕೆ ಆಗಮಿಸಿರ್ತಕ್ಕಂಥದ್ದು. ಅಲ್ಲಿರ್ತಕ್ಕಂಥ ವಾಕರಿಕೆ ಬರ್ತಕ್ಕಂಥ ಅಶುಚಿತ್ವ ತಾಂಡವಾಡ್ತಿರ್ತಕ್ಕಂಥ ಆ ಕಿಚನ್ ಅನ್ನು ಕೂಡ ನೋಡಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಏನು ಅವಧಿ ಮೀರಿರ್ತಕ್ಕಂಥ ಆ ಏನು ಆ ಫುಡ್ಗೆ ಬಳಕೆ ಮಾಡ್ತಕ್ಕಂಥ ಸಾಮಗ್ರಿಗಳೇನಿದ್ದವು ಅದೆಲ್ಲವನ್ನು ಕೂಡ ಸೀಜ್ ಮಾಡಿರ್ತಕ್ಕಂಥದ್ದು. ಬೇಕರಿ ಮಾಲೀಕನಿಗೆ ನೋಟಿಸ್ ಕೂಡ ಜಾರಿ ಮಾಡಿ ಈಗಾಗಲೇ ಆ ಬೇಕರಿಗೆ ಬೀಗ ಕೂಡ ಹಾಕಿರ್ತಕ್ಕಂಥದ್ದು. ಇಂಥ ಘಟನೆ ಆಗಿಂದಾಗೆ ಮರುಕಳಿಸಿದ್ರು ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಕಾಲ ಕಾಲಕ್ಕೆ ತಪಾಸಣೆಯನ್ನ ಮಾಡದೇ ಇರ್ತಕ್ಕಂಥದ್ದು, ಇಂಥ ಘಟನೆಗಳು ಮರುಕಳಿಸಲಿಕ್ಕೂ ಕೂಡ ಕಾರಣ ಆಗಿರ್ತಕ್ಕಂಥದ್ದು. ಹೀಗಾಗಿ ಆ ಏನು ಆ ಬಾಲಕಿ ಈಗ ಅಸ್ವಸ್ಥಗೊಂಡಿದ್ದಾಳೆ, ಅವಳಿಗೆ ಚಿಕಿತ್ಸೆ ಕೂಡ ಮುಂದುವರೆದಿರ್ತಕ್ಕಂಥದ್ದು. ಇವರು ಇದನ್ನ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ತನ್ನ ಬೇಕರಿ ನಷ್ಟಕ್ಕೆ ಒಳಗಾಗಿತ್ತು. ಹೀಗಾಗಿ ನಾನು ಆ ಬೇಕರಿಯಲ್ಲಿ ಇರ್ತಕ್ಕಂಥ ಅಳಿದುಳಿದ ಪದಾರ್ಥಗಳನ್ನ ಬಳಕೆ ಮಾಡಿ ನಾನು ಅದನ್ನ ಮಾಡ್ತಿದ್ದೆ, ಇನ್ ಕೆಲವೇ ದಿನಗಳಲ್ಲಿ ಅದನ್ನ ಬಂದ್ ಮಾಡ್ತಿದ್ದೆ ಅನ್ನೋ ಕಾ ಏನು ಆರೈಕೆ ಉತ್ತರವನ್ನು ಕೂಡ ಬೇಕರಿ ಮಾಲೀಕ ಕೊಡ್ತಾ ಇರ್ತಕ್ಕಂಥದ್ದು. ಇಂಥ ಘಟನೆ ನಡೀತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವ್ರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅನ್ನೋ ಆಗ್ರಹ ಕೂಡ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಇನ್ನಾದ್ರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತೆ ಆಹಾರ ಆಯೋಗ ಇರ್ಬೋದು, ಆಹಾರ ಸುರಕ್ಷತಾ ಪ್ರಾಧಿಕಾರ ಇರ್ಬೋದು, ಇವರೆಲ್ಲರೂ ಕೂಡ ಸ್ಥಳೀಯ ಮಟ್ಟದಲ್ಲಿ ಇರ್ತಕ್ಕಂಥ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಕಾಲ ಕಾಲಕ್ಕೆ ಇಂಥ ಹೋಟೆಲ್ಗಳಿರ್ಬೋದು, ಬೇಕರಿಗಳನ್ನ ತಪಾಸಣೆ ಮಾಡಿ ಶುಚಿತ್ವವಾದಂತ ಆಹಾರವನ್ನ ಕೊಡ್ತಿದ್ದಾರೆ, ಗುಣಮಟ್ಟದ ಆಹಾರವನ್ನ ಕೊಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಆ ತಪಾಸಣೆಯನ್ನ ಮಾಡ್ಬೇಕಾಗಿರ್ತಕ್ಕಂಥದ್ದು. ಮುಂದಾಗ್ತಕ್ಕ ಮುಂದೆ ಇಂಥ ಅನಾಹುತಗಳು ಸಂಭವಿಸಿದಂತ ನಿಟ್ಟಿನಲ್ಲಿ ಕ್ರಮವನ್ನು ಕೂಡ ಕೈಗೊಳ್ಳಬೇಕಾಗಿರ್ತಕ್ಕಂಥದ್ದು ಅಗತ್ಯವಾಗಿರ್ತಕ್ಕಂಥದ್ದು. ಪ್ರಭು.
Thank you Shashikumar ಮಾಹಿತಿಗಾಗಿ.